ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರದ ಬೆಳಗಿನ ಸಂಚಿಕೆಗೆ ಸ್ವಾಗತ. ಒಂದು ಟೊಪ್ಪಿಗೆ ಹಾಕಿರೋ ಕಥೆಯನ್ನು ಇವತ್ತು ನಿಮ್ಗೆ ಹೇಳ್ತೀನಿ. ಒಂದು ಬ್ಯಾಂಕಿನವರು ದೇವಸ್ಥಾನದ ಬೋರ್ಡ್ಗೆ ಟೊಪ್ಪಿಗೆ ಹಾಕಿರೋ ಕತೆ ಇದು. ನೋಡ್ರಿ, ನಮ್ಮ ದೇಶದಲ್ಲಿ ಏನೇನು ನಡೀತಾವೆ ಅಂದರೆ, ದೇವಸ್ಥಾನದ ದುಡ್ಡು ಅಂದ್ಬಿಟ್ರೆ ಯಾರು ಬೇಕಾದರೂ ನುಂಗಿ ನೀರು ಕುಡಿಬೋದು. ಅದು ಹಿಂದೂ ದೇವಾಲಯದ ವಿಷಯಕ್ಕಂತೂ ಯಾರು ಹೇಳೋರೆಲ್ಲ ಕೇಳೋರು. ಒಂದು ಸರ್ಕಾರ ನುಂಗಿ ನೀರು ಕುಡಿಯತ್ತೆ, ಇಲ್ಲದೇ ಈ ರೀತಿ ಬ್ಯಾಂಕಿನವರು ದುಡ್ಡನ್ನು ವಾಪಸ್ ಕೊಡೋದಿಲ್ಲ ಅಂತ ಹೇಳಿದ ಕತೆ ಇದು. ಎಲ್ಲಿಯೂ ನೀವು ಕೇಳಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂಥ ಪ್ರಕರಣ ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟಲ್ಲಿ ನಡೆದಂಥ ವಿಚಾರಣೆಯ ವಿಷಯವನ್ನು ಹೇಳ್ತೇನೆ. ಮೊನ್ನೆ 5ನೇ ತಾರೀಕಾಗಿರೋ ಕೇಸ್ ಇದು. ಈ ಕೇರಳ ಇದೆಯಲ್ಲ, ಕೇರಳದಲ್ಲಿ ವಯನಾಡ್ ಡಿಸ್ಟ್ರಿಕ್ಟ್ ಅಂತಿದೆ. ವಯನಾಡ್ ಡಿಸ್ಟ್ರಿಕ್ಟ್ ಅಂದ್ರೆ ಗೊತ್ತು, ನಮ್ಮ ಪ್ರಿಯಾಂಕಾ ವಾಡ್ರಾ ಈಗ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರೋದು. ಅಲ್ಲೊಂದು ಅದ್ಭುತವಾದಂಥ ದೇವಾಲಯ ಇದೆ, ಮಹಾವಿಷ್ಣು ಟೆಂಪಲ್. ಒಂದು ಪರ್ವತದ ಮೇಲೆ ಭಾಳ ಅದ್ಭುತವಾಗಿರುವಂಥ ರಮ್ಯವಾದ ಪರಿಸರದಲ್ಲಿರುವಂಥ ದೇವಸ್ಥಾನ. ಸ್ವತಃ ನಾನು ಅಲ್ಲಿ ಹೋಗಿ ಬಂದಿದ್ದೇನೆ ತಿರುನೆಲ್ಲಿಗೆ. ಅಲ್ಲಿ ಕ್ಯಾನ್ಸರ್ಗೆ ಔಷಧಿ ಕೊಡ್ತಾರೆ ಗಿಡಮೂಲಿಕೆಗಳನ್ನ ಅಂತ ಹೇಳಿದ್ದರಿಂದ ನನಗೆ ಬೇಕಾದವರೊಬ್ಬರಿಗೋಸ್ಕರ ಹೋದಂಥ ಜಾಗ ಅದು. ತುಂಬ ಸುಂದರವಾದ ಜಾಗ, ದಿವ್ಯವಾದ ಜಾಗ. ಭಾಳಷ್ಟು ಜನ ಭಕ್ತರು ಅಲ್ಲಿ ಬರ್ತಾರೆ. ಆ ದೇವಸ್ಥಾನ ಏನಿದೆಯಲ್ಲ, ಮಹಾವಿಷ್ಣು ಮಂದಿರ, ಆ ಟೆಂಪಲ್ನ ದುಡ್ಡನ್ನು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ FD ಇಡ್ತಾಯಿದ್ರು. ಯಾವ ಮಟ್ಟಿಗೆ ಭಕ್ತರು ಅಲ್ಲಿ ಹರಕೆಯನ್ನು ತೀರಿಸ್ತಾ ಇದ್ರು, ಯಾವ ಮಟ್ಟಿಗೆ ದೇಣಿಗೆಯನ್ನು ಕೊಡ್ತಾಯಿದ್ರು, ದಾನ ಮಾಡ್ತಾಯಿದ್ರು ಅಂತಂದರೆ, ಈ ಕೋಆಪರೇಟಿವ್ ಬ್ಯಾಂಕ್ ಇದೆ ಅಲ್ಲಿ ತೊಗೊಂಡೋಗಿ ದೇವಸ್ಥಾನ ಪಕ್ಕಕ್ಕೆ ಅಂತ ನಮ್ಮ ಬ್ರಾಂಚನ್ನು ಓಪನ್ ಮಾಡ್ತೀವಿ. ಎರಡು ಕೋಆಪರೇಟಿವ್ ಬ್ಯಾಂಕ್ಗಳು, ಒಂದು ಮನಾತನವಾಡಿ ಕೋಆಪರೇಟಿವ್ ಬ್ಯಾಂಕ್ ಅಂತ, ಇನ್ನೊಂದು ತಿರುನೆಲ್ಲಿ ಕೋಆಪರೇಟಿವ್ ಬ್ಯಾಂಕ್ ಅಂತ. ಎರಡು ಬ್ಯಾಂಕನ್ನು ಅಲ್ಲೇ ಬ್ರಾಂಚ್ ಮಾಡಿದ್ರು. ಏನು ಭಕ್ತರಿಂದ ದುಡ್ಡು ಹರಿದು ಬರೋದು ಹರಿದು ಬರೋದು, ಏನು ಬ್ಯಾಂಕಿಗೆ ಸಂಭ್ರಮವೋ ಸಂಭ್ರಮ. ಇತ್ತೀಚೆಗೆ ಅದರ ಜೀರ್ಣೋದ್ಧಾರ ಮಾಡಬೇಕು, ಬೇರೆ ಬೇರೆ ಕಟ್ಟಡಗಳನ್ನ ಮಾಡಬೇಕು ಅಂತ ದೇವಸ್ವಾಮಿನವ್ರು ತೀರ್ಮಾನ ಮಾಡ್ತಾರೆ. ಅಂದರೆ ದೇವಸ್ಥಾನದ ಬೋರ್ಡ್ನವ್ರು ತೀರ್ಮಾನ ಮಾಡ್ತಾರೆ. ಡೆಪಾಸಿಟ್ ಏನು ನಾವು ಕೊಟ್ಟಿದ್ದೀವಿ ಅದನ್ನು ನಮಗೆ ಹಿಂದಿರುಗಿಸಿ ನಾವು ಅದನ್ನು ನಮ್ಮ ಜೀರ್ಣೋದ್ಧಾರ ಕೆಲಸಕ್ಕೆ ಬಳಸಬೇಕು ಅಂತ. ಬ್ಯಾಂಕಿನವ್ರ ಥರ ಏನ್ರಿ ನೀವು ಈ ರೀತಿ ಕೇಳಿದರೆ, ನಿಮ್ಮಿಂದ ನಮ್ಮ ಬ್ಯಾಂಕ್ ಇಲ್ಲಿ ನಡೀತಾ ಇರೋದು, ನಿಮ್ಮ ದೇವಸ್ಥಾನಕ್ಕೋಸ್ಕರ ಇಲ್ಲಿ ಬ್ರಾಂಚ್ ಮಾಡಿದ್ದೀವಿ, ನೀವು ಇದಕ್ಕಿದ್ದಂಗೆ ಡೆಪಾಸಿಟ್ ವಾಪಸ್ ಕೇಳಿದ್ರೆ ಎಲ್ಲಿಂದ ಕೊಡೋಕ್ಕಾಗತ್ತೆ, ನಾವು ಕೊಡೋಕ್ಕಾಗಲ್ಲ ಅಂತಾರೆ. ಎಲ್ಲಾದರೂ ಈ ರೀತಿ ಕೇಳಿರನ್ರಿ? ನೀವು ಹೋಗಿ ಬ್ಯಾಂಕಲ್ಲಿ ದುಡ್ಡು ಇಡ್ತೀರಿ, ದುಡ್ಡಿಟ್ಟು ವಾಪಸ್ ದುಡ್ಡು ಕೇಳಲಿಕ್ಕೆ ಹೋದ್ರೆ ಏನ್ರಿ ನಿಮ್ಗೆ ದುಡ್ಡು ವಾಪಸ್ ಕೊಡೋಕ್ಕಾಗತ್ತಾ, ನಿಮ್ಗೆ ದುಡ್ಡು ಕೊಟ್ಟರೆ ನಮ್ಮ ಬ್ಯಾಂಕಿಗೆ ಮುಳುಗಿ ಹೋಗತ್ತೆ ಅಂತ ಯಾವುದಾದ್ರೂ ಬ್ಯಾಂಕಿನವ್ರು ಹೇಳಿದ್ ಕೇಳಿರನ್ರಿ? ಆ ರೀತಿ ಹೇಳ್ತಾರೆ ಎರಡು ಕೋಆಪರೇಟಿವ್ ಬ್ಯಾಂಕವರು. ಈ ದೇವಸ್ವಾಮಿ ಇದೆಯಲ್ಲ ಈ ದೇವಸ್ಥಾನದ್ದು, ಅವ್ರಿಗೆ ತಲೆ ಕೆಟ್ಟು ಹೋಗ್ಬಿಡ್ತು, ಏನಯ್ಯ ಈ ರೀತಿ ಆಗೋಯ್ತಿದ್ದು, ನಾವು ಬಂದಿರುವಂಥ ಡೊನೇಷನ್ಸ್ ತೊಗೊಂಡೋಗಿ ಇವ್ರಿಗೆ ಇಟ್ಟರೆ ವಾಪಸ್ ಕೊಡಲ್ಲ ಅಂತಾರೆ ಅಂತೇಳಿ ನೇರವಾಗಿ ಕೇರಳ ಹೈಕೋರ್ಟ್ಗೆ ಅಪೀಲ್ ಮಾಡ್ತಾರೆ. ನಮ್ಗೆ ಈ ರೀತಿ ದುಡ್ಡನ್ನು ನುಂಗಿ ನೀರು ಕುಡಿದಿದ್ದಾರೆ ಇವರು, ನಮ್ಗೆ ದಯವಿಟ್ಟು ಕೊಡಿಸಿ. ಡಿವಿಷನ್ ಬೆಂಚ್, ಖಂಡಪೀಠ, ವಿಭಾಗೀಯ ಪೀಠದಲ್ಲಿ ಇದರ ವಿಚಾರಣೆ ಆಗಸ್ಟ್ ತಿಂಗಳಲ್ಲಿ. ಅಲ್ಲಿ ಇವ್ರ ಪರವಾಗಿ ವಕೀಲ ಆರ್ಗ್ಯುಮೆಂಟ್ ಮಾಡ್ತಾರೆ, ಮನುಕೃಷ್ಣನ್ ಜಿ ಅಂತ ಇವ್ರ ಪ್ರಕಾರ ಪರವಾಗಿ ವಕೀಲ, ಕೋಆಪರೇಟಿವ್ ಬ್ಯಾಂಕ್ ಪರವಾಗಿ. ಆತ ಹೇಳ್ತಾರೆ, ನಮ್ಮದು ಮತ್ತು ದೇವಸ್ಥಾನದ ಬಾಂಧವ್ಯ, ನಮ್ಮ ಕಕ್ಷಿದಾರದು ದೇವಸ್ಥಾನದ ಬಾಂಧವ್ಯ ತುಂಬ ಚೆನ್ನಾಗಿತ್ತು, ಹೀಗಾಗಿ ಅವ್ರಿಗಾಗಿ ಎಲ್ಲ ಸರ್ವಿಸ್ಗಳನ್ನು ಕೊಡ್ತಿದ್ವಿ ನಾವು ದೇವಸ್ಥಾನದವ್ರಿಗೆ.
ಅಷ್ಟೇ ಅಲ್ಲ, ದುಡ್ಡು ತಂದು ಇಡ್ಲಿಕ್ಕೆ ದೂರ ಆಗತ್ತೆ ಅಂಥೇಳಿ ನಾವು ದೇವಸ್ಥಾನದ ಪಕ್ಕಕ್ಕೆ ಬ್ಯಾಂಕು ಬ್ರ್ಯಾಂಚ್ಗಳನ್ನು ಮಾಡಿಕೊಟ್ವಿ. ಈಗ ನೋಡಿದರೆ ಇವರು ನಮಗೆ ಡೆಪಾಸಿಟ್ಟು ವಾಪಸ್ ಕೇಳ್ತಾ ಇದ್ದಾರೆ, ಹೆಂಗೆ ಸಾಧ್ಯ ಇದು ಕೊಡಲಿಕ್ಕೆ ಅಂತ ಆತನ ವಾದ ಕೋರ್ಟಲ್ಲಿ. ಈ ಪ್ರಕರಣ ಹೇಳಲಿಕ್ಕೆ ನಂಗೆ ನಗು ಬರ್ತಾ ಇದೆ, ಹೀಗೆಲ್ಲ ಆರ್ಗ್ಯುಮೆಂಟ್ ಮಾಡ್ಬೋದಾ ಅಂತ. ಈಗ ಬ್ಯಾಂಕಲ್ಲಿ ನಾವು ದುಡ್ಡು ಇಡ್ತೇವೆ, ಕೊಡಲ್ಲ ಅಂತ ಬ್ಯಾಂಕಿನವ್ರು ಹೇಳಿದ್ರೆ ನಿಮ್ಗೆ ದುಡ್ಡು ಕೊಟ್ಟರೆ ಮುಳುಗೋಗತ್ತೆ ಅಂತ ಹೇಳಿದ್ರೆ ಏನ್ರಿ ಅರ್ಥ? ಖಂಡಪೀಠ ತೀರ್ಪನ್ನು ಕೊಡುತ್ತೆ, 2 ತಿಂಗಳ ಒಳಗಾಗಿ ದೇವಸ್ಥಾನದ ದುಡ್ಡು ಏನೇನಿದೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಎಲ್ಲವನ್ನು ಹಿಂದಿರುಗಿಸಬೇಕು ಅಂತ ಆರ್ಡರ್ ಮಾಡಿಬಿಡುತ್ತೆ ಕೇರಳ ಹೈಕೋರ್ಟ್. ಇಷ್ಟಕ್ಕೆ ಬಿಡಲ್ಲ ಅವರು, ಕೋಆಪರೇಟಿವ್ ಬ್ಯಾಂಕ್ ಅವರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಯಾರು ಬೆಂಚಿಗೆ ಹೋಗುತ್ತೆ? ಭಾಳ ಮಜಾ ಇರೋದಲ್ಲೇ. ಈಗ ಹೊಸದಾಗಿ ಬಂದಿರುವಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದಲ್ಲ ಸೂರ್ಯಕಾಂತ್ ಅವ್ರ ಬೆಂಚಿಗೆ ಹೋಗುತ್ತೆ. ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಜಸ್ಟಿಸ್ ಜಾಯ್ಮಾಲಾ ಬಾಗ್ಚಿ ಅವ್ರ ಬೆಂಚ್ ಮೇಲೆ ವಿಚಾರಣೆಗೆ ಅಪೀಲ್ ಹಾಕ್ತಾರೆ ಅವರು, ಕೋಆಪರೇಟಿವ್ ಬ್ಯಾಂಕ್ ಅವರು. ಅಪೀಲ್ ವಿಚಾರಣೆಗೆ ಮೊನ್ನೆ ಬಂತು, 5ನೇ ತಾರೀಕಿನ ದಿವಸ ಇದರ ವಿಚಾರಣೆ. ತಬ್ಬಿಬ್ಬಾಗ್ಬಿಡ್ತಾರೆ ಇಬ್ಬರು ಜಡ್ಜ್ಗಳು. ಅಲ್ಲ ಸ್ವಾಮಿ, ನೀವು ಡೆಪಾಸಿಟ್ ಇಟ್ಟಿದ್ದನ್ನು ವಾಪಸ್ ಕೊಡು ಅಂತ ಹೇಳಿದ್ರೆ ಕೊಡಲ್ಲ ಅಂತಿರಲ್ಲ, ಇದು ಯಾವ ನ್ಯಾಯ, ಇದು ಯಾಕೆ ಈ ರೀತಿ ಹೇಳ್ತಾ ಇದ್ದೀರಿ ಅಂತ. ಅವಾಗ ಮನುಕೃಷ್ಣನ್ ಜಿ ಅವರು ವಾದ ಮಂಡನೆ ಮಾಡ್ತಾರೆ, ನೋಡಿ ನಮ್ಮ ದುಡ್ಡು ಬ್ಯಾಂಕಿನ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ, ಇವರು ಈ ರೀತಿ ಇದ್ದಕ್ಕಿದ್ದಾಗೆ 2 ತಿಂಗಳಲ್ಲಿ ದುಡ್ಡು ಕೊಟ್ಬಿಡು ಅಂತ ಆರ್ಡರ್ ಮಾಡಿದರೆ ಕೇರಳ ಹೈಕೋರ್ಟ್ ಅವರು, ನಮ್ಮ ಬ್ಯಾಂಕೇ ದಿವಾಳಿಯಾಗಿ ಹೋಗುತ್ತೆ, ಆದ್ದರಿಂದ ಈ ರೀತಿ ದುಡ್ಡು ಕೊಡೋಕ್ಕಾಗಲ್ಲ ನಾವು ದೇವಸ್ಥಾನಕ್ಕೆ ಅಂತಾರೆ. ಅವಾಗ ಕೇಳ್ತಾರೆ, ಒಂದು ಅದ್ಭುತವಾದ ರಿಮಾರ್ಕೆಬಲ್ ಅಬ್ಸರ್ವೇಷನ್ ಆ್ಯಂಡ್ ಜಡ್ಜ್ಮೆಂಟ್, ಇದು ನೀವು ಗಮನಿಸಬೇಕಾದ ವಿಚಾರ. ನನಗೆ ಈ ಒಂದು ಹೊಸ ಎರಾ ಶುರುವಾಗಿದೆ ಸುಪ್ರೀಂ ಕೋರ್ಟಲ್ಲಿ ನನಗೆ ಈಗ ಸೂರ್ಯಕಾಂತ್ ಅವ್ರು ಬಂದ ಮೇಲೆ ಅನ್ನಿಸ್ತಾ ಇದೆ. 15 ತಿಂಗಳು ಇರ್ತಾರೆ ಅವರು. ಇತ್ತೀಚೆಗೆ ಅವರು ಕೊಡ್ತಾ ಇರುವಂಥ ಒಂದೊಂದು ತೀರ್ಪು, ಒಂದೊಂದು ಅಬ್ಸರ್ವೇಷನ್, ಒಂದೊಂದು ಟಿಪ್ಪಣಿಗಳು ನಿಜವಾಗ್ಲೂ ಹಿಂದೂಗಳು ಸಮಾಧಾನ ಪಡುವಂಥ ನಿಟ್ಟಿನಲ್ಲಿ ಬರ್ತಾ ಇರುವಂಥ ತೀರ್ಪುಗಳು. ಅವ್ರು ಹೇಳ್ತಾರೆ, ದೇವಸ್ಥಾನಕ್ಕೆ ಬರುವಂಥ ಎಲ್ಲ ಹರಕೆಯ ದುಡ್ಡು, ದಾನ ಏನಿದೆ, ದೇಣಿಗೆ ಏನಿದೆ, ಅದು ದೇವರ ಸೊತ್ತು. ಶಬ್ದ ಕೇಳಿ, ಹರಕೆಗೆ ಬರುವ ದುಡ್ಡು, ದೇವಸ್ಥಾನದ ಹರಕೆಯ ದುಡ್ಡು ದೇವರ ಸೊತ್ತದು, ಅದ್ರ ಮೇಲೆ ಯಾರದೂ ಹಕ್ಕಿಲ್ಲ. ಆ ದುಡ್ಡನ್ನು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಬಳಸಬಹುದು, ಅದು ಬಿಟ್ಟರೆ ಬೇರೆ ಯಾವ ಕಾರಣಕ್ಕೂ ಅದು ಬಳಕೆ ಆಗಕೂಡದು. ಎರಡನೇ, ದೇವಸ್ಥಾನದ ದುಡ್ಡನ್ನು ಈ ರೀತಿ ಕೃಶವಾಗಿರುವ, ಆರ್ಥಿಕವಾಗಿ ದುಸ್ಥಿತಿಯಲ್ಲಿರುವ ಸಹಕಾರಿ ಬ್ಯಾಂಕಿನಲ್ಲಿಡುವ ಬದಲು ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಹೆಚ್ಚಿನ ಬಡ್ಡಿಗೆ ಇಡಬಹುದಲ್ಲ, ಯಾಕೆ ಇಡ್ತಾ ಇಲ್ಲ ನೀವು ಅಂತ ಪ್ರಶ್ನೆ ಕೇಳ್ತಾರೆ. ನೋಡಿ ಹೆಂಗಿದೆ, ಅದ್ಭುತವಾದಂಥ ತೀರ್ಪು ಅಂತ ಅದಕ್ಕೆ ಹೇಳಿದ್ದಾನೆ. ಆದ್ದರಿಂದ ನೀವು ನಿಮ್ಮ ದುಡ್ಡು ಬ್ಯಾಂಕಿನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿಕೊಳ್ಳಿಕ್ಕೆ ದೇವಸ್ಥಾನದ ದುಡ್ಡನ್ನು ಬಳಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನೀವು ಆರ್ಥಿಕವಾಗಿ ಕೃಷರಾಗಿದ್ದರೆ, ದಿವಾಳಿ ಆಗ್ತಾ ಇದ್ದರೆ ಅದು ನಿಮ್ಮ ಸಮಸ್ಯೆ. ದೇವಸ್ಥಾನದ ಒಂದು ಬಂದು ನಿಮ್ಮನ್ನು ಜೀರ್ಣೋದ್ಧಾರ ಮಾಡೋಕ್ಕಾಗಲ್ಲ ನಿಮ್ಮ ಆರ್ಥಿಕ ಸ್ಥಿತಿಯನ್ನು. ಆದ್ದರಿಂದ ಅವರಿಗೆ ದುಡ್ಡನ್ನು ಹಿಂದಿರುಗಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ.
ಸೋಮವಾರ ಬೆಳಿಗ್ಗೆ ಈ ಸಂಚಿಕೆಯನ್ನು ಯಾಕೆ ಮಾಡಿದೆ ಅಂದರೆ, ಹಿಂದೂಗಳು ನಿರುಮ್ಮಳವಾಗಿರುವಂಥ ಕಾಲಘಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ ಅಂತ. ಇತ್ತೀಚೆಗೆ ಇದೇ ರೀತಿಯ ತೀರ್ಪನ್ನು ಹಿಂದೊಂದು ಸಲ ನಾ ಹೇಳಿದ್ದೆ, ನಿಮಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ. ಏನಾಯಿತು ತಮಿಳುನಾಡಿನಲ್ಲಿ, ಅದು ಇದೇ ಕೇಸ್ ನೋಡಿ. ತಮಿಳುನಾಡಿನಲ್ಲಿ ತುಂಬ ದೇವಸ್ಥಾನಗಳಿದ್ದಾವೆ. ಅಲ್ಲಿಯ ಸರ್ಕಾರ ಎಂಥ ಹಿಂದೂ ವಿರೋಧಿಯಾಗಿದೆ ಅಂದರೆ, ದೇವಸ್ಥಾನದ ಬಂಗಾರವನ್ನೆಲ್ಲ ತೆಗೆದುಕೊಂಡೋಗಿ, ಚಿನ್ನವನ್ನು ತೆಗೆದುಕೊಂಡು ಹೋಗಿ ಖಜಾನೆಗೆ ಕರಗಿಸಿ ಖಜಾನೆಗೆ ಇಟ್ಕೊಳ್ಳೋದು ಅಂತ ಒಂದು ಸಲ ತೀರ್ಮಾನ ಮಾಡ್ತೇನೆ ಕೋರ್ಟು, ಸರ್ಕಾರ. ಕೋರ್ಟ್ಗೆ ಹೋಗಲಾಯಿತು. ಕೋರ್ಟ್ಗೆ ಹೋಗಿ ಎಲ್ಲರೀ ದೇವಸ್ಥಾನದ್ದು ಬಂಗಾರ ಎಲ್ಲ ನೀವು ತೊಗೊಂಡು ಹೋಗ್ತೀರಂದ್ರೆ ಇದು ಯಾವ ನ್ಯಾಯ ಇದು ಅಂದ್ರೆ ಅವಾಗ ಏನು ಹೇಳ್ತಾರೆ ಗೊತ್ತಾ ತಮಿಳುನಾಡು ಸರ್ಕಾರ, ಈಗ ಅಷ್ಟೇ ಅಲ್ಲ ಸ್ವಾಮಿ, ನಾವು ಸುಮಾರು 60 ಟನ್ನಿನಷ್ಟು ಬಂಗಾರವನ್ನು ಈ ರೀತಿ ದೇವಸ್ಥಾನಕ್ಕೆ ಬಂದಂಥ ಹರಕೆಯ ವಸ್ತುಗಳೇನಿದಾವೆ, ಕಿರೀಟ, ಕಣ್ಣು, ಬೇರೆ ಬೇರೆ ಕೊಡ್ತಾರೆ, ಕೈ, ಹಸ್ತ, ಮುಖ, ಈ ರೀತಿಯಾಗಿ ಬಂಗಾರದವೆಲ್ಲ ಡೊನೇಷನ್ ಕೊಟ್ಟಿರ್ತಾರೆ. ಅವನ್ನೆಲ್ಲ ಕರಗಿಸಿದೀವಿ ನಾವು, ಇಲ್ಲಿವರೆಗೂ ತಗೋತಾನೆ ಇದೀವಿ, ಸರ್ಕಾರದ ಬಂಗಾರವನ್ನು ತಗೋತಾನೆ ಇದೀವಿ ನಾವು, ಸರ್ಕಾರಕ್ಕೆ ಹೊಸದೇನಲ್ಲ ನಾವು ಮಾಡ್ತಾ ಇರೋದು ಅಂತ ತಮಿಳುನಾಡು ಸರ್ಕಾರ ಸ್ಟೇಟ್ಮೆಂಟ್ ಕೊಡ್ತೀವಿ ಕೋರ್ಟ್ ಮುಂದೆ. ಅದಾದಮೇಲೆ ಇನ್ನೊಂದು ಕೆಲಸ ಆಯಿತು ತಮಿಳುನಾಡಿನಲ್ಲಿ, ಏನಂತ, ದೇವಸ್ಥಾನದ ದುಡ್ಡಿನಲ್ಲಿ ಇದನ್ನು ಕಟ್ಟೋದು, ಏನು ಕಲ್ಯಾಣ ಮಂಟಪವನ್ನು ಕಟ್ಟೋದು. ದೇವಸ್ಥಾನದ ಕಮಿಟಿಗಳು ಕೋರ್ಟಿಗೆ ಮೊರೆ ಹೋದವು. ಕೋರ್ಟಿಗೆ ಮೊರೆ ಹೋಗಿ, ನೋಡಿ ಸ್ವಾಮಿ, ನಮ್ಮ ದೇವಸ್ಥಾನದ ದುಡ್ಡಿದು, ಈ ದೇವಸ್ಥಾನದ ದುಡ್ಡದಲ್ಲಿ ನಾವು ಜೀರ್ಣೋದ್ಧಾರ ಮಾಡ್ತೀವಿ, ಯಾಗಶಾಲೆ ಮಾಡ್ತೀವಿ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಳಸ್ತೀವಿ, ಆಮೇಲೆ ವೇದ ಪಾಠಶಾಲೆ ಮಾಡ್ತೀವಿ, ಅದಕ್ಕೆ ನಾವು ಇಟ್ಕೊಂಡಿರೋ ದುಡ್ಡು ಇವ್ರು ತೊಗೊಂಡೋಗಿ ಅದನ್ನು ಚೌಟ್ರಿ ಮಾಡ್ತೀನಿ ಅಂತಾರೆ, ಅದನ್ನು ಜನರಿಗೆ ಬಾಡಿಗೆ ಕೊಡ್ತೀನಿ ಅಂತಾರೆ, ಅದು ಧಾರ್ಮಿಕ ಕೆಲಸ ಅಲ್ವಾ ಮದುವೆ ಮಾಡೋದು ಅಂತಾರೆ, ಎಲ್ಲ ಜಾತಿ ಎಲ್ಲ ಧರ್ಮದವ್ರು ಕೊಡಬೇಕು ಅಂತ ಮಾತಾಡ್ತಾ ಇದ್ದಾರೆ, ಇದು ಯಾವ ನ್ಯಾಯ ಅಂತ ಕೋರ್ಟ್ಗೆ ಹೋದರು. ಕೋರ್ಟ್ಗೆ ಹೋದಾಗ ಇದೇ ಸುಪ್ರೀಂ ಕೋರ್ಟು ತಮಿಳುನಾಡಿಗೆ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡು ಹೇಳ್ತೀವಿ, ನೀವು ದೇವಸ್ಥಾನದ ದುಡ್ಡನ್ನು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಬಳಸಬೇಕೇ ವಿನಃ ಈ ರೀತಿ ಚೌಲ್ಟ್ರಿ ಕಟ್ಸೋ ಹಾಗಿಲ್ಲ, ಕಲ್ಯಾಣ ಮಂಟಪ ಕಟ್ಸೋ ಹಾಗಿಲ್ಲ, ಛತ್ರ ಮಾಡೋ ಹಾಗಿಲ್ಲ ಅಂತ ಆದೇಶ ಮಾಡಿತ್ತು. ಅಂದರೆ ಈ ದೇಶದಲ್ಲಿ ಎರಡು ವ್ಯವಸ್ಥೆ ಇದೆ ಸ್ವಾಮಿ. ಒಂದು ಅಲ್ಪಸಂಖ್ಯಾತರ ಸಚಿವಾಲಯ ಅಂತಿದೆ, ಅದ್ರ ಕೆಲಸ ಕೇವಲ ಮತ್ತು ಕೇವಲ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ದುಡ್ಡನ್ನು ಖರ್ಚು ಮಾಡ್ತಾನೆ ಇರೋದು. ಅವ್ರಿಗೆ ಉದ್ಯೋಗ ಕೊಡಿಸ್ಲಿಕ್ಕೆ, ಅವರ ಸಾಕ್ಷರತೆಗೆ, ಅವರ ಏಳಿಗೆಗೆ, ಅವ್ರಿಗೆ ಸವಲತ್ತು ಕೊಡಲಿಕ್ಕೆ ತೆರಿಗೆದಾರ ದುಡ್ಡು ತೊಗೊಂಡೋಗಿ ಅಲ್ಲಿ ಹಾಕೋದು. ಇನ್ನೊಂದು ಮುಜರಾಯಿ ಇಲಾಖೆ ಅಂತಿದೆ, ಇದು ಹಿಂದೂಗಳ ದುಡ್ಡನ್ನು ಕೀಳೋದು. ಕೀಳಿ ಸರ್ಕಾರ ರಕ್ತ ಪಿಪಾಸುವಿನ ಹಾಗೆ ಹೀರಿಕೊಂಡು ದೇವಸ್ಥಾನವನ್ನು ಕೃಶಗೊಳಿಸುವುದು, ತನ್ನ ಬೊಕ್ಕಸಕ್ಕೆ ಅದನ್ನು ತಗೊಂಡೋಗಿ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಅಂತ ಯಾವ್ಯಾವುದೋ ಯೋಜನೆಗೆ ದುಡ್ಡನ್ನು ಬಳಸೋದು. ಎರಡು ವ್ಯವಸ್ಥೆ, ಒಂದು ಜೀರ್ಣೋದ್ಧಾರಕ್ಕೆ ಬಳಸಲಾರದೆ ಸೋಷಿಯಲ್ ವೆಲ್ಫೇರ್ ಅಂತ ಬಳಸೋದು, ಮತ್ತೊಂದು ಅಗತ್ಯಕ್ಕಿಂತ ಹೆಚ್ಚಾಗಿ ತುಷ್ಟೀಕರಣ ಮಾಡೋದು. ಇದು ಈ ದೇಶದಲ್ಲಿ ನಡೀತಾ ಇರುವಂಥ ಪ್ರಕ್ರಿಯೆ. ಈಗ ನೋಡಿದರೆ ಈ ರೀತಿಯಾಗಿ ತೀರ್ಪನ್ನು ಕೊಟ್ಟಿರೋದ್ರಿಂದ ಅನಿವಾರ್ಯವಾಗಿ ಎರಡು ಕೋಆಪರೇಟಿವ್ ಬ್ಯಾಂಕ್ಗಳು ದುಡ್ಡನ್ನು ವಾಪಸ್ ಕೊಡಬೇಕಾದಂಥ ಅನಿವಾರ್ಯತೆ ಅವ್ರಿಗೆ ಬಂದಿದೆ. ಯಾಕಂದರೆ ಸುಪ್ರೀಂ ಕೋರ್ಟಲ್ಲಿ ಆಗಿರುವಂಥ ತೀರ್ಪಿದು. ಇದರ ಮಧ್ಯೆ ನಿನ್ನೆ ಡಿಸೆಂಬರ್ 6ನೇ ತಾರೀಕು ಇವನೇನೊಬ್ಬ ತಲೆಹರಟೆ ಇದ್ದಾನೆ ಇವನು HumayunKabir ಅಂಥೇಳಿ. ಈ HumayunKabir ನಾನು ದೊಡ್ಡದಾದ ಬಾಬ್ರಿ ಮಸೀದಿಯನ್ನು ಕಟ್ತೀನಿ ಅಂತ ಮೊನ್ನೆ ಘೋಷಣೆಯನ್ನು ಮಾಡಿದ್ದ. ಈತನನ್ನು ಅಮಾನತುಗೊಳಿಸಿದ ಮಮತಾ ಬೇಗಂ ಅವರು. ಪಶ್ಚಿಮ ಬಂಗಾಳದ ಕತೆ ಹೇಳ್ತೇನೆ ನಾನು. ಡಿಸೆಂಬರ್ 6 ಮುಸಲ್ಮಾನರು ಕರಾಳ ದಿವಸ ಅಂತ ಆಚರಣೆ ಮಾಡ್ತಾರೆ. ಮುಸಲ್ಮಾನರು ನೋಡಿ, ಈ ದೇಶದ ಕಳೆದ 11 ವರ್ಷಗಳಲ್ಲಿ ಬೇಕಾದಷ್ಟು ಮದಾರಗಳನ್ನು ಕೆಡವಲಾಗಿದೆ, ಬೇಕಾದಷ್ಟು ಮಸೀದಿಗಳನ್ನು ಕೆಡವಲಾಗಿದೆ, ಬೇಕಾದಷ್ಟು ಮದರ್ಸಾಗಳನ್ನು ಕೆಡವಲಾಗಿದೆ. ಯಾವ್ಯಾವ ಅಕ್ರಮವಾಗಿದ್ದಾವೋ ಅವು ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ, ಉತ್ತರ ಪ್ರದೇಶ ಮಾತ್ರ ಅಂತ ಅನ್ಕೊಬಿಡಿ, ಉತ್ತರ ಪ್ರದೇಶ, ಗುಜರಾತು, ಮಧ್ಯಪ್ರದೇಶ, ಎಲ್ಲೆಲ್ಲಿ ಕೇಳ್ತೀರಿ ಎಲ್ಲ ಕಡೆ ಎಲ್ಲೆಲ್ಲಿ ಅಕ್ರಮವಾಗಿದ್ದಾವೋ, ಅಸ್ಸಾಂ ಗಿಸ್ಸಾಂ ಎಲ್ಲ ಕಡೆ ಕೆಡವಿದ್ದಾರೆ, ಉತ್ತರಾಖಂಡು. ಮುಸಲ್ಮಾನರಿಗೆ ಅದ್ರ ಬಗ್ಗೆ ಬೇಜಾರಿಲ್ಲ, ಅವರು ಅದ್ರ ಬಗ್ಗೆ ದುಃಖ ಪಡೋದಿಲ್ಲ. ಯಾಕೆಂದರೆ ಈ ಮದಾರ್ಗಳನ್ನು, ಈ ಮಸೀದಿಗಳನ್ನು, ಈ ಮದರ್ಸಾಗಳನ್ನು ಸರ್ಕಾರ ಅಕ್ರಮ ಅಂತ ಸರ್ಕಾರ ಕೆಡವಿದ್ದು, ಅದಕ್ಕೂ ಇತರೆ ಧರ್ಮೀಯರಿಗೂ ಸಂಬಂಧ ಇಲ್ಲ. ಆದರೆ ಬಾಬ್ರಿ ಮಸೀದಿಯಲ್ಲ, ಬಾಬ್ರಿ ಮಸೀದಿಯನ್ನು ಕೆಡವಿದ್ದು ಸರ್ಕಾರ ಅಲ್ಲ, ಅದನ್ನು ಹಿಂದೂಗಳು ಮೊಟ್ಟ ಮೊದಲ ಬಾರಿಗೆ ತಮ್ಮ ಒಳಗಡೆ ಇದ್ದಂಥ ಬೇಸರವನ್ನು, ಹತಾಶೆಯನ್ನು, ಬಾಬರ್ನ ಆ ಕೆಟ್ಟದಾದಂಥ ಆ ಸ್ಥಿತಿ, ಅಂದರೆ ಹಿಂದೂಗಳ ರಾಮ ಮಂದಿರದ ಭೂಮಿಯ ಮೇಲೆ ಕಟ್ಟಿದಂಥ, ದೌರ್ಜನ್ಯ ಸಿಗಿ ಕಟ್ಟಿದಂಥ ಢಾಂಚ ಏನು, ಆ ಬಿಲ್ಡಿಂಗ್ ಇದೆಯಲ್ಲ, ಅದನ್ನು ಕೆಳಕ್ಕೆ ಕೆಡುತ್ತಲ್ಲ, ಅದ್ರ ಬಗ್ಗೆ ಅವರಿಗೆ ಬೇಸರ. ಹಿಂದೂಗಳು ಈ ರೀತಿ ಮಾಡಿದ್ರಲ್ಲ, ಹಿಂದೂಗಳು ಯಾವತ್ತೂ ನಾವು ಹೇಡಿಗಳು ಅನ್ಕೋತಾ ಇದ್ವಿ, ಹಿಂದೂಗಳೆಂದು ಹೊರಗೆ ಬರಲ್ಲ ಅನ್ಕೋತಿದ್ವಿ, ನಾವು ಸರ್ತನ್ಸೆ ಜುದ ಅಂತ ತಲವಾರು ಹಿಡ್ಕೊಂಡು ಓಡಾಡ್ತಾ ಇದ್ವಿ, ನಾವು ಎಷ್ಟು ಬೇಕಾದರೂ ರಕ್ಕಸತನವನ್ನು ಮಾಡ್ತಾಯಿದ್ವಿ. ಹಿಂದೂಗಳು ಯಾವತ್ತು ಸಹನಶೀಲರು, ಅವರೆಂದು ಈ ರೀತಿ ಅಕ್ಬರ್ ಮಾಡಲಿ, ಬಾಬರ್ ಮಾಡಲಿ, ಔರಂಗಜೇಬ್ ಮಾಡಲಿ, ಯಾರೇ ದಾಳಿ ಮಾಡಿದರೂ ಕೂಡ ಆ ದಾಳಿಯನ್ನು ಪ್ರತಿರೋಧಿಸಿದವರಲ್ಲ. ಒಂದು ವೇಳೆ ಅವರು ಬೇಕು ಅಂದ್ರೆ ಕೋರ್ಟಿಗೆ ಮೊರೆ ಹೋಗಿದ್ದಾರೆ ವಿನ ಬಂದು ಕೆಡವಿದವರಲ್ಲ ಅವರು. ಇವರು ಕೆಡವಿದ್ದಾರೆ ಅಂತಂದರೆ ಇವರು ಎದ್ದು ನಿಂತಿದ್ದಾರೆ, ಇದಕ್ಕೆ ನಾವು ಆಸ್ಪದ ಕೊಡ್ಬಾರ್ದು. ಬಾಬ್ರಿ ಮಸೀದಿಯನ್ನು ಕೆಡವಿದ್ರ ಬಗ್ಗೆ ಮುಸಲ್ಮಾನರಿಗೆ ಇನ್ನಿಲ್ಲದ ಹಾಗೆ ಬೇಸರ. ಬೇರೆ ಏನು ಬೇಕಾದರೂ ಸಹಿಸ್ತಾರೋ ಅವ್ರು, ಬಾಬ್ರಿ ಮಸೀದಿ ವಿಷಯ ಸಹಿಸೋದಿಲ್ಲ. ಸೆಟ್ಲ್ಮೆಂಟ್ ಆಯಿತು, ರಾಮ ಮಂದಿರ ಕಟ್ಟಿದ್ವಿ. ಆವಾಗ 5 ಎಕರೆ ಜಾಗ ಕೊಡಲಾಯ್ತು ಅವ್ರಿಗೆ. ಅಯೋಧ್ಯೆ ಹೊರಭಾಗದಲ್ಲಿ ಫೈಜಾಬಾದ್ ಡಿಸ್ಟ್ರಿಕ್ಟಲ್ಲಿ 5 ಎಕರೆ ಜಾಗ ಕೊಟ್ಟಿದ್ದೀವಿ. ನೀವು ನಿಮ್ಗೆ ಹೆಂಗೆ ಬೇಕು ಹಂಗೆ ಬಾಬ್ರಿ ಮಸೀದಿ ಕಟ್ಕೊಳ್ಳಿ, ಬಾಬರ್ನ ಹೆಸರಲ್ಲೇ ಕಟ್ಕೊಳ್ಳಿ ನೀವು. ಅವನೇನು ಬಾಬರ್ ನಾಮದಲ್ಲಿ ಬರ್ಕೊಂಡಲ್ಲ ಅದ್ರ ಪ್ರಕಾರನ ಕಟ್ಕೊಳ್ಳಿ. ಇವತ್ತವರೆಗೂ ಅಲ್ಲಿ ಕಟ್ಟಕ್ಕಾಗಿಲ್ಲ. ಆದರೆ ಇವನು ತಲೆಹರಟೆ, ಅವನು HumayunKabir ಅಂತೇಳಿ. ನೋಡಿ, ಮಮತಾ ಬೇಗಂ ಹೇಗಿದಾರೋ ಹಾಗೆಯೇ ಅವ್ರ ಜೊತೆ ಇರುವಂಥ ಒಂದಿ ಮಾಗದರು ಚೇಲಾಗಳಿದ್ದಾರೆ. ಈತ ಇದ್ದಕ್ಕಿದ್ದ ಹಾಗೆ ಡಿಸೆಂಬರ್ 6 ಕರಾಳ ದಿವಸ ಅಂತೇಳಿ ನಾವು ಅದನ್ನ ಶೌರ್ಯ ದಿವಸ ಅಂತ ಕರಿತೀವಿ. ನಮ್ಮ ಒಂದು ಶಾಪವನ್ನು ವಿಮೋಚನೆ ಮಾಡಿಕೊಂಡ ದಿವಸ ಅದು. ನಮ್ಮ ಮೇಲೆ ದಾಳಿಕೋರರು, ಆಕ್ರಮಣಕಾರರು ನಡೆಸಿದಂಥ ಆಕ್ರಮಣವನ್ನು ವಿರೋಧಿಸಿ ನಮ್ಮತನವನ್ನು ಉಳಿಸ್ಕೊಂಡಂಥ ದಿವಸ ಅದು ನಮಗೆ ಡಿಸೆಂಬರ್ 6. ರಾಮ ಮಂದಿರಕ್ಕೆ ಸಂಕಲ್ಪ ಶ್ರೀಕಾರ ಹಾಕಿದ ದಿವಸ ನಮ್ಗೆ. ಅದಾದಮೇಲೆ ಎಷ್ಟೋ ವರ್ಷದ ನಂತರ ಕಟ್ಟಿದ್ದು ಬೇರೆ ವಿಚಾರ, ಶುರುವಾಗಿದ್ದು ಅಲ್ಲಿಂದನೇ ಶುರುವಾಯಿತು. ಇವನು ಮುರ್ಷಿದಾಬಾದ್ನಲ್ಲಿ ಕಟ್ತಾನಂತೆ. ಅದು ಎಲ್ಲಿ?
ಯಾವುದೋ ಜಾಗವನ್ನು, ಪೆಟ್ರೋಲ್ ಬಂಕಿಗೆ ಮೀಸಲಾಗಿಟ್ಟ ಜಾಗವನ್ನು ಅತಿಕ್ರಮಿಸಿಕೊಂಡಿರುವಂಥ HumayunKabir ಎನ್ನುವಂಥ TMCಯ MLA ಅಲ್ಲಿ ಬಾಬ್ರಿ ಮಸೀದಿ ಕಟ್ತೀನಿ ಅಂತೇಳಿ ನಿನ್ನೆ ಡಿಸೆಂಬರ್ 6ನೇ ತಾರೀಕು ದೊಡ್ಡದಾದಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದ. ಶಂಕುಸ್ಥಾಪನೆ. ಮೊದಲನೇದಾಗಿ ಮುಸಲ್ಮಾನ್ ಧರ್ಮದಲ್ಲಿ ಯಾವ ರೀತಿ ಪೂಜೆ ಮಾಡೋದು, ಗುದ್ಲಿ ಪೂಜೆ ಮಾಡೋದಿಲ್ಲ. ಆದರೆ ಇವರು ಏನು ಬೇಕಾದ್ರೂ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಟಿಪ್ಪು ಜಯಂತಿ ಮಾಡ್ತಾರೆ ಅಂದರೆ ಹಿಂದೂಗಳ ವಿರುದ್ಧ ತಮ್ಮ ಅಸಮಾಧಾನವನ್ನು ಹೊರ ಹಾಕ್ಲಿಕ್ಕೆ ಇವ್ರು ಆಯ್ಕೆ ಮಾಡಿಕೊಂಡಿರುವಂಥ ಬೇರೆ ಬೇರೆ ದಾರಿಗಳಿವು. ನಾವು ಏನು ರಾಮ ಮಂದಿರಕ್ಕೆ ಇಟ್ಟಿಗೆ ಹಿಡ್ಕೊಂಡು ಹೋಗಿ ಹೋದ್ವಲ್ಲ, ಅವಾಗ ಲಾರಿಗಟ್ಟಲೆ ತುಂಬ್ಕೊಂಡು ಹೋದ್ವಿ, ಅಡ್ವಾಣಿಯವರು ರಥಯಾತ್ರೆ ಮಾಡಿದ್ರು, ಶ್ರೀರಾಮ್ ಶ್ರೀರಾಮ್ ಅಂತ ಬರೆದು ಇಟ್ಟಿಗೆ ತೊಗೊಂಡೋಗಿ ಅದಾದ್ಮೇಲೆ ರಾಮ ಮಂದಿರ ಕಟ್ಟಿದ್ವಲ್ಲ. ಇವನು ಈಗ ಇಟ್ಟಿಗೆಯನ್ನು ತರಿಸ್ತಾನೆ. ನೀವು ನಂಬಲ್ಲ, ಡಿಸೆಂಬರ್ 6ನೇ ತಾರೀಕು ಮುರ್ಷಿದಾಬಾದಲ್ಲಿ ಸುಮಾರು 2ರಿಂದ 2.5 ಲಕ್ಷ ಜನ ಮುಸಲ್ಮಾನರು ನೆರೆದಿದ್ರು. ಕೇವಲ ಮುರ್ಷಿದಾಬಾದ್ದವರಲ್ಲ, ಅವರು ದೇಶದ ಬೇರೆ ಬೇರೆ ಭಾಗಗಳಿಂದ ಅಲ್ಲಿ ಹೋಗ್ತಾರೆ. ಹೋಗಿ ಈ ಶಂಕುಸ್ಥಾಪನೆಯನ್ನು, ನೀವು ಶಿಲಾನ್ಯಾಸವನ್ನು ನೆರವೇರಿಸ್ತಾರೆ. ನಾವಿಲ್ಲಿಗ ಬಾಬ್ರಿ ಮಸೀದಿಯನ್ನು ಕಟ್ತೀವಿ ಸ್ವಾಮಿ, ಕಟ್ಟಿ ಸ್ವಾಮಿ, ನಿಮ್ಗೆ ಯಾರು ಬೇಡ ಅಂತಾರೆ. ಔರಂಗಜೇಬನ ಮಸೀದಿಯನ್ನು ಕಟ್ಟಿ, ಇನ್ಯಾವುದೋ ಯಾರು ಹುಮಾಯೂನನ ಮಸೀದಿಯನ್ನು ಬೇಕಾದ್ರೂ ಕಟ್ಟಿ, ನಿಮ್ಮ ಜಾಗದಲ್ಲಿ ನೀವೇನು ಬೇಕಾದ್ರೂ ಕಟ್ಕೊಂಡು, ನಮ್ಮ ಜಾಗವನ್ನು ಕೆಡವಿ ನೀವು ಕಟ್ಟಬೇಡ ಅಷ್ಟೇ ನಾವು ಹೇಳೋದು. ಮಜಾ ನೋಡಿ, ಆತನನ್ನು ಅಮಾನತು ಮಾಡಿದ್ದೇನೆ ಅಂತ ಮಮತಾ ಬೇಗಂ ಹೇಳ್ತಾ ಇದ್ದಾರೆ. ಎಲ್ಲಿ ಅಮಾನತು ಮಾಡಿದ್ದಾರೆ? ಆರ್ಡ್ರೇ ಆಗಿಲ್ಲ ಇಲ್ಲಿವರೆಗೂ. ಅಷ್ಟೇ ಅಲ್ಲ, ಮೊನ್ನೆ ಶಂಕುಸ್ಥಾಪನೆ ಆದಮೇಲೆ ಮಾಧ್ಯಮದವರಿದ್ರೆ ಈತ ಕಿರ್ಚಾಡ್ತಾ ಇರೋದು ನೋಡ್ಬೇಕಾಯ್ತು HumayunKabir. ಈತ ಹೇಳ್ತಾನೆ, 135 ಜನ ಅಭ್ಯರ್ಥಿಗಳನ್ನು ನಾನು ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ ನಿಲ್ಲಿಸ್ತೇನೆ 2026ರಲ್ಲಿ. BJP ವಿರುದ್ಧ ನನ್ನ ಹೋರಾಟ, TMC ವಿರುದ್ಧ ನನ್ನ ಹೋರಾಟ, ಬಿಡೋದಿಲ್ಲ ನಾನು ಅಂತಾನೆ. ಒಂದು ವೇಳೆ ಆಕ್ರಮಿತ ಜಾಗ ಅದು, ಈಗ ಆತ ಬಾಬ್ರಿ ಮಸೀದಿ ಕಟ್ತಾ ಇರೋ ಜಾಗ, ಆ ಜಾಗವನ್ನು ಸರ್ಕಾರ ಅವತ್ತು ಬಾಬ್ರಿ ಮಸೀದಿಯ ಉದ್ಘಾಟನೆಗೆ ಅವಕಾಶ ಮಾಡಿಕೊಡ್ಬಾರ್ದಾಗಿತ್ತು. ಈ ಮಮತಾ ಬೇಗಂ ಇದ್ದಾರಲ್ಲ, ಇವರಿಗೆ ಅಕ್ಕಿಯ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಈಗ ನಾ ಸಂಪೂರ್ಣವಾಗಿ HumayunKabir ಮೇಲೆ ಕ್ರಮ ಕೈಗೊಂಡ್ರೆ ಮುಸಲ್ಮಾನರು ಬೇಜಾರಾಗ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಆತನನ್ನು ಅಮಾನತಿನಲ್ಲಿದ್ದೀನಿ ಇಟ್ಟಿದ್ದೀನಿ ಅಂತ ಹೊರಗೆ ಹೇಳೋದು, ಆತನಿಗೆ ಆರ್ಡರ್ ಮಾಡಿ ಕಿತ್ತಾಕಂಗಿಲ್ಲ. ಆಮೇಲೆ ಆಕ್ರಮಿತ ಜಾಗದಲ್ಲಿ ಬಾಬ್ರಿ ಮಸೀದಿಯ ಶಂಕುಸ್ಥಾಪನೆ ಆಗತ್ತೆ, ಅದನ್ನು ಸರ್ಕಾರ ತಡೆಯೋದಿಲ್ಲ. 2-2.5 ಲಕ್ಷ ಜನ ಮುಸಲ್ಮಾನರು ಬಂದು ಸೇರ್ತಾರೆ, ಅದ್ರ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ. ಅಲ್ಲಿಗೆ ಮಮತಾ ಬೇಗಂಗೆ ಈ ಕಡೆ ಹಿಂದೂಗಳ ಮತನೂ ಬೇಕು, ಆ ಕಡೆ ಮುಸಲ್ಮಾನರು ಓಲೈಸಬೇಕು. ಆ ರೀತಿಯದಾದಂಥ ರಾಜಕೀಯಕ್ಕೆ ಆಕೆ ಇಳಿದಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.